ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಸೀರಿಯಲ್ನಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಶಾಂತಿ ಆರತಿ ತಟ್ಟೆ ಇಟ್ಕೊಂಡು, ರೀ ಅವರೆಲ್ಲ ಬೇಗ ಬಂದಿರ್ತಾರೆ ಬರ್ರಿ ಅಂತಂದು ಹೇಳಿಬಿಟ್ಟು ಅಲ್ಲಿ ಬಾಗ್ಲ ಹತ್ರನೇ ನಿಂತ್ಕೊಂಡಿರ್ತಾರೆ. ನೋಡ್ರಿ ಬಂದರು ರೋಹಿಣಿ ಮನೋಜ ಬಂದರು ಬಂದರು, ಖಂಡಿತವಾಗ್ಲೂ ಇವರೇ ವಿನ್ ಆಗಿರ್ತಾರೆ, ಅವ್ರು ಬರ್ತಾ ಇರೋದು ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾರೆ, ಖಂಡಿತವಾಗ್ಲೂ ಅವರೇ ವಿನ್ ಆಗಿರ್ತಾರೆ ಅಂತಂದು ಹೇಳ್ತಾ ಇರುವಾಗ ಒಂದು ಆರತಿನ ಎತ್ತೋದಕ್ಕೆ ಅಂತ ಹೋದರೆ, ಅಯ್ಯೋ ಅಮ್ಮ ನಾವು ವಿನ್ ಆಗಿಲ್ಲ ಅಂತಂದು ಹೇಳಿದರೆ, ಓ ಹಾಗಾದರೆ ಅವ್ರು ವಿನ್ ಆಗಿರಬೇಕು ಅಂತ ಹೇಳ್ತಾ ಇದ್ದರೆ, ಆ ಕಡೆ ರವಿ ಶ್ರುತಿನ ತೋರಿಸ್ಬಿಟ್ಟು, ಓ ಹೌದು ಅವರಂತೂ ಪಕ್ಕ ವಿನ್ ಆಗಿರ್ತಾರೆ ಅಂತಂದು ಮಾತಾಡ್ಕೊತಾ ಇದ್ದರೆ, ಈ ಕಡೆ ಅಯ್ಯೋ ನಾವು ವಿನ್ ಆಗಿಲ್ಲ ಅಂತಂದ್ರೆ ಏನ್ರಿ, ನಮ್ಮಿಬ್ಬರನ್ನ ಬೆಸ್ಟ್ ಲವರ್ ಅಂತ ಹೇಳಿದ್ರಲ್ಲ ಅಷ್ಟೇ ಖುಷಿ ನನಗಿದೆ ಅಂತಂದು ಹೇಳಿದರೆ, ಆಟ ಅಂತೂ ತುಂಬ ಚೆನ್ನಾಗಿತ್ತಲ್ವೇನ್ರಿ ಅಂತಂದು ರವಿ ಶ್ರುತಿ ಇಬ್ಬರು ಮಾತಾಡ್ಕೊತ ಬರ್ತಾ ಇರ್ತಾರೆ. ಓ ಬಂದ್ರಾ, ಬನ್ನಿ ಬನ್ನಿ ಅಲ್ಲಿ ನಿಂತ್ಕೊಳ್ಳಿ ಆರತಿ ಮಾಡ್ತೀನಿ ಅಂತಂದು ಹೇಳ್ತಾ ಇದ್ದರೆ, ಪಕ್ಕ ನೀವೇ ವಿನ್ ಆಗಿರ್ತೀರಲ್ವ, ಅಯ್ಯೋ ನಾವಂತೂ ವಿನ್ ಆಗಿಲ್ಲ ಅಂತಂದು ರವಿ ಹೇಳ್ತಾ ಇದ್ದರೆ, ನಮಗೇನು ಆರತಿ ಎಲ್ಲ ಮಾಡೋಕ್ಕೋಗ್ಬೇಡಿ, ವಿನ್ ಆಗಿರೋದು ನಾವಲ್ಲ ಅಂತಂದು ಹೇಳ್ತಿದ್ರೆ, ಅಯ್ಯೋ ನೀವು ವಿನ್ ಆಗಲಿಲ್ವಾ, ನಿಮ್ಗೆ ಚೆನ್ನಾಗಿ ಆಟ ಆಡೋಕೆ ಬರಲಿಲ್ವೇನ್ರೋ, ಯಾಕ್ರೆ ಹಿಂಗೆ ಮಾಡಿದ್ರಿ, ಯಾರು ವಿನ್ ಆಗಲಿಲ್ವಾ, ಇನ್ಯಾರು ವಿನ್ ಆದ್ರೋ ಏನೋ ಅಂತಂದು ಹೇಳ್ತಾ ಇರುವಾಗ ಈ ಕಡೆ ಮೀನಾ ಮತ್ತು ಮೀನಾ ತಂಗಿ ಬಂದಿರ್ತಾರೆ. ಅಣ್ಣ ಅದಕ್ಕೆ ಇನ್ನೂ ಬಂದಿಲ್ವ ಮನೆಗೆ ಅಂತಂದು ಹೇಳ್ತಾ ಇದ್ದರೆ, ಬನ್ನಿ ಬನ್ನಿ ಅಂತಂದು ಇಲ್ಲಿ ರಂಗನಾಥ್ ಅವರು ಕರೀತಾ ಇದ್ದರೆ, ಬನ್ನಿ ನಮಸ್ಕಾರ ಹೇಗಿದ್ದೀರಾ ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ನೀವ್ಯಾಕೆ ಬಂದ್ರಿ ಅಂತಂದು ಹೇಳ್ತಾ ಇದ್ದರೆ, ಅವರು ಸ್ಪರ್ಧೆ ಇವ್ರ ಜೊತೆಗೆ ಸ್ಪರ್ಧೆಗೆ ಹೋಗಿದ್ರು, ಅವರೆಲ್ಲಿ ಮನೆಗೆ ಬಂದಿರ್ತಾರೆ, ಎಲ್ಲೋ ಇವ್ರ ಜೊತೆಗೆ ಒಂಚೂರು ಫೋಟೋ ತಗೊಳ್ಳೋಕ್ಕೆ ಚಾನ್ಸ್ ಸಿಗುತ್ತೆ ಅಂತಂದು ಅವ್ರ ಜೊತೆಗೆ ಹೋಗಿದ್ರೇನೋ, ಅದು ಸಿಕ್ಕಿರುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಅವನೆಲ್ಲಾದರೂ ಬಾರ್ಗೆ ಹೋಗಿರ್ತಾನೆ, ಅವಳು ನಿಮ್ಮ ಅಕ್ಕ ಇರ್ತಾಳಲ್ಲ ಅವಳೆಲ್ಲಾದರೂ ಅವನ್ನ ಕಾಯ್ಕೊಂಡು ನಿಂತ್ಕೊಂಡಿರ್ತಾನೆ ಅಷ್ಟೇ ಅಂತಂದು ಹೇಳ್ತಾ ಇಲ್ಲಿ ಮೂಗು ತಿರುಗಿಸ್ತಾ ಇರ್ತಾಳೆ. ಅಲ್ಲ ಕಣೆ, ನೀನು ಮಾತಾಡೋದೇ ಮೆಣಸಿನ್ಕಾಯಿ ಇದ್ದಂಗೆ, ಮತ್ತು ಆ ಮೆಣಸಿನ್ಕಾಯಿಗೆ ಮೆಣಸಿನ್ಕಾಯಿಯಲ್ಲಿ ಪುಡಿಯಲ್ಲಿ ಎದ್ಬಿಟ್ಟು ಅದಕ್ಕೆ ಮೆಣಸಿನ್ಕಾಯಿ ಪೇಸ್ಟ್ ಹಚ್ಚಿ ಎಲ್ಲ ಮಾತಾಡೋದು ಬೇಕೇನೆ, ನೀನು ರಾಕ್ಷಸಿ ಕಣೆ, ರಾಕ್ಷಸಿ ಥರ ಮಾತಾಡ್ತೀಯಲ್ಲ, ಮನೆಗೆ ಬಂದವ್ರಿಗೆ ಸರಿಯಾಗಿ ಮಾತಾಡೋದು ಕಲಿ ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ಯಾವುದೋ ಸದ್ದು ಕೇಳ್ತಾ ಇದೆಯಲ್ಲ ಅಂತಂದು ಆ ಕಡೆ ನೋಡ್ತಾ ಇರುವಾಗ, ಅಯ್ಯೋ ಸೂರ್ಯ ಏನಿದು ಹಿಂಗೆ ಬರ್ತಾ ಇದ್ದಾನೆ ಅಂತಂದು ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಅಯ್ಯೋ ಅಮ್ಮ, ನಾವು ವಿನ್ ಆಗಿರೋದು ನಾವಲ್ಲ, ಅಣ್ಣ ಮತ್ತು ಅದಕ್ಕೆ ವಿನ್ ಆಗಿರೋದು ಇಲ್ಲಿ ಅಂತಂದು ಹೇಳ್ತಾ ಇದ್ದರೆ, ಅವರಿಬ್ಬರು ಕೂಡ ಬಾಯ್ ಬಾಯ್ ತಕ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಫುಲ್ಲು ಟಮಟೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಸಾಂಗ್ ಹಾಕ್ಕೊಂಡು ಕುಣ್ಕೊತ ವಿನ್ ಆಗಿರೋದು ಖುಷಿಗೆ ಬರ್ತಾ ಇರ್ತಾನೆ. ಅವನ್ನ ನೋಡ್ಬಿಟ್ಟು ಅವನು ಹೇಗೆ ವಿನ್ ಆದ, ಇವರಿಬ್ಬರು ವಿನ್ ಆದ್ರ ಅಂತಂದು ಬಾಯಿ ತಕ್ಕೊಂಡು ನೋಡ್ತಾ ಇರ್ತಾಳೆ ಇಲ್ಲಿ ಸೂರ್ಯನ ತಾಯಿ. ಈ ಕಡೆ ಇವತ್ತು ಮಂಜು ಬರ್ಡೇ ರೀ ಅಂತಂದು ಹೇಳ್ತಾ ಇದ್ದರೆ, ಓಹ್ ಈಗೇನು ದೇವಸ್ಥಾನಕ್ಕೆ ಹೋಗ್ಬೇಕಾ, ಅಯ್ಯೋ ಏನು ದೇವಸ್ಥಾನ ಬೇಡ ಏನೂ ಬೇಡ, ಸುಮ್ಮನೆ ಇರೋ ಮನೆಯಲ್ಲಿ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ಅಲ್ಲ ರೀ ಅಂತಂದು ಹೇಳ್ತಾ ಇದ್ದರೆ, ನೋಡು ಈ ವಿಷಯದ ಬಗ್ಗೆ ನನಗೆ ಹೆಚ್ಚಿಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತಂದು ಸೂರ್ಯ ಹೇಳ್ತಾ ಇರ್ತಾನೆ. ಆದರೂ ಕೂಡ ಈ ಕಡೆ ಮಂಜು ಮತ್ತು ಮೀನಾ ತಾಯಿ ತಂಗಿ ಮೂರು ಜನ ಕೂಡ ಕಾಯ್ತಾ ಇರ್ತಾರೆ. ಏ ಬಾರೋ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ತಾಯಿ ಹೇಳ್ತಾ ಇದ್ದರೆ, ಅಲ್ಲಮ್ಮ ಅಕ್ಕ ಬಂದಿಲ್ಲ ಅಂದರೆ ನಾನು ದೇವಸ್ಥಾನದೊಳಗೆ ಕಾಲಿಡಲ್ಲ, ನಾನು ವಾಪಸ್ ಹಂಗೆ ಹೋಗ್ತೀನಿ ನೋಡು ಅಂತಂದು ಹೇಳ್ತಾ ಇರುವಾಗ, ನೋಡು ಅಲ್ಲಿ ಅಕ್ಕ ಬಂದ್ಲು ಅಂತಂದು ತೋರಿಸ್ತಾಳೆ. ಮೀನಾ ಒಬ್ಬಳೇ ಕೂಡ ಬಂದಿರ್ತಾಳೆ, ಅದು ಸೂರ್ಯಂಗೆ ಗೊತ್ತು ಕೂಡ ಇರಲ್ಲ. ಅವನಿಗೆ ಗೊತ್ತಿಲ್ದಂಗೆ ಬಂದು ಇಲ್ಲಿ ಮಂಜು ಬರ್ಡೇನ ಆಚರಿಸ್ಬೇಕು ಅಂತ ಅಂದ್ಕೊಂಡಿರ್ತಾಳೆ. ಇಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಕೊಡ್ತಾ ಇರ್ತಾಳೆ ಹುಟ್ಟುಹಬ್ಬಕ್ಕೆ. ಆಗ ಸೂರ್ಯ ಕೂಡ ಅಲ್ಲಿಗೆ ಬರ್ತಾನೆ. ಸೂರ್ಯನ ಕೈ ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾಳೆ. ಸೂರ್ಯನಿಗೆ ತುಂಬಾ ಕೋಪ ಬಂದಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.